ಇಂದು ನಟ puneeth rajkumar ನಲವತ್ನಾಲ್ಕನೇ ವಸಂತಕ್ಕೆ ಕಾಲಿಟ್ಟಿದ್ದು, ಅವರ ಹುಟ್ಟುಹಬ್ಬದ ನಿಮಿತ್ತ ಅಭಿಮಾನಿಗಳು ಅಪ್ಪು ಮನೆ ಮುಂದೆ ಜಮಾಯಿಸಿ ಶುಭ ಕೋರಿದ್ರು. ಹಾಗೆಯೇ ಈ ಬಾರಿ ಎರಡು ಚಿತ್ರತಂಡದವರು ತಮ್ಮ ಚಿತ್ರಗಳ ಫಸ್ಟ್ ಲುಕ್ ರಿಲೀಸ್ ಮಾಡಿ ಬರ್ತ್ ಡೇಯ ಉಡುಗೊರೆಯಾಗಿ ಅಭಿಮಾನಿಗಳಿಗೆ ನೀಡಿದ್ದಾರೆ. ನಿನ್ನೆ ಮಧ್ಯರಾತ್ರಿ ಸಂತೋಷ್ ಆನಂದರಾಮ್ ನಿರ್ದೇಶನ ಮಾಡುತ್ತಿರುವ ಯುವರತ್ನ ಚಿತ್ರದ ಫಸ್ಟ್ ಲುಕ್ ಪೋಸ್ಟರ್ ಬಿಡುಗಡೆಯಾಗಿದೆ. ಅದರ ಬೆನ್ನಲ್ಲೇ ಚೇತನ್ ಕುಮಾರ್ ನಿರ್ದೇಶನ ಮಾಡುತ್ತಿರುವ james ಚಿತ್ರದ ಫಸ್ಟ್ ಲುಕ್ ಸಹ ರಿಲೀಸ್ ಆಗಿದೆ. ಈಗಾಗಲೇ ಈ ಎರಡು ಪೋಸ್ಟರ್ಗಳಿಗೂ ಉತ್ತಮ ಪ್ರತಿಕ್ರಿಯೆ ಸಿಗುತ್ತಾ ಇವೆ. ಅಂದಹಾಗೆ james ಚಿತ್ರವು ಬಂದಿದ್ದರೆ ಈಗಾಗಲೇ ಮೂರು ವರ್ಷಗಳಾಗಿರ್ಬೇಕಾಗಿತ್ತು, ಬಹುಶಃ ಈ ಸಿನಿಮಾ ನಿಂತೋಗಿತ್ತು ಎಂಬ ಮಾತುಗಳು ಕೇಳಿ ಬಂದಿದ್ದವು. ಆದರೆ ಈಗ ಈ ಚಿತ್ರಕ್ಕೆ ಚಾಲನೆ ಸಿಕ್ಕಿದ್ದು ವಿಶೇಷ ಏನಪ್ಪಾ ಅಂದ್ರೆ ಈ ಚಿತ್ರದ ಮೋಷನ್ ಪೋಸ್ಟರ್ ರಿಲೀಸ್ ಆಗಿದೆ. ಈ ಹಿಂದೆ ಅಪ್ಪ ಅಮ್ಮ ಹೆಸರಿಡುವುದು ವಾಡಿಕೆ, ತಮಗೆ ತಾವೇ ಇಟ್ಟುಕೊಂಡ್ರೆ ಬೇಡಿಕೆ ಎಂಬ ಅಡಿ ಬರಹವಿದ್ದ ಜಾಗದಲ್ಲಿ ಇವರು ಯಾವತ್ತೂ ರೇಸ್ಗೆ ಇಳಿಯಲ್ಲ, ಇಳಿದ್ರೆ ಅದು ರೇಸೇ ಅಲ್ಲ ಎಂಬ ಸಾಲುಗಳಿದ್ದು ಚಿತ್ರದ ಬಗ್ಗೆ ಸಿಕ್ಕಾಪಟ್ಟೆ ಕುತೂಹಲ ಮೂಡಿಸ್ತಾ ಇದೆ. ಇನ್ನು ಈ ಮೋಷನ್ ಪೋಸ್ಟರ್ ನೋಡ್ತಾ ಇದ್ರೆ puneeth ಇಮೇಜ್ಗೆ ಈ ಸಿನಿಮಾ ಎಕ್ಸ್ಟ್ರಾ ಮೈಲೇಜ್ ನೀಡಲಿದೆ ಎಂಬ ಮಾತು ಕೇಳಿ ಬರ್ತಿದೆ. ಈಗಾಗಲೇ ಬಹದ್ದೂರ್ ಮತ್ತು ಭರ್ಜರಿ ಚಿತ್ರಗಳ ಮೂಲಕ ಭರ್ಜರಿ ಗೆಲುವನ್ನ ಸಾಧಿಸಿದ್ದ ಚೇತನ್ ಕುಮಾರ್ ಈ ಚಿತ್ರವನ್ನ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಬೇರೆ ನಿರ್ದೇಶಕರು ಚಿತ್ರಗಳಿಗೆ ಚೇತನ್ ಬರೆಯುವ ಹಾಡುಗಳು ಮತ್ತು ಡೈಲಾಗ್ಗಳೇ ದೊಡ್ಡ ಮಟ್ಟದ ಅಬ್ಬರ ಇಡ್ತಾ ಇತ್ತು. ಇನ್ನು ಈ james ಚಿತ್ರದಲ್ಲಿ ಕೇಳಬೇಕಾ, ಸಖತ್ ಹಾಡುಗಳಿರುತ್ತವೆ. ಸದ್ಯ ಭರಾಟೆ ಚಿತ್ರದಲ್ಲಿ ಬ್ಯುಸಿಯಾಗಿರುವ ಇವರು ಈ ಚಿತ್ರದ ಬಳಿಕ james ನ ಕೈಗೆತ್ತಿಕೊಳ್ಳುತ್ತಾರೆ.
If you like this video ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.